ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು S S L C ವಿಷಯದ ಮೊದಲನೇ ಚಾಪ್ಟರ್ ಆದಂತಹ ವಾಸ್ತವ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು ಚಾಪ್ಟರ್ ಮೇಲೆ ಏನ್ ಮಾಡಮ್ರಿ, ಆ ಈ ಹಿಂದೆ ಆಗಿರುವಂತಹ ಕ್ವಶನ್ಸ್ಗಳನ್ನ, ಅಂದ್ರೆ ಆನ್ಯುವಲ್ ಎಕ್ಸಾಮ್ ಆಗಿರುವಂತಹ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ತಗೋಣ. ಈಗ ಇದ್ರಾಗ ಫಸ್ಟ್ ಒನ್ ಏನಂದ್ ನೋಡ್ರಿ, ಹದಿನೈದು ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಅ ಮತ್ತು ಲ ಸ ಅಗಳ ಗುಣಲಬ್ಧ ಎಷ್ಟು ಅಂತಂದೇಳಿ ಕೇಳ. ಹಾಗಾದ್ರ ಈಗ ಹದಿನೈದು ಮತ್ತು ಇಪ್ಪತ್ತರ ಮ ಸ ಅ ಫಸ್ಟ್ ಏನ್ ಕಂಡಿಡನು, ಮ ಸ ಅನ ಕಂಡಿಡ. ಇದು ಮ ಸ ಅ ಕಂಡುಹಿಡಿಬೇಕಾಗಿತ್ತಂದ್ರ ಎರಡೂ ಸಂಖ್ಯೆಗಳು ಏನ ಮಾಡ್ಬೇಕು, ಒಂದೇ ಸಂಖ್ಯೆ ಅಂತ ಭಾಗ ಹೋಗ್ತಿರ್ಬೇಕು. ಹಾಗಾದ್ರ ಅಂತ ಸಂಖ್ಯೆಗಳು ಯಾವ್ದು ಆಗ್ತಾರೆ, ಐದರಿಂದ ಭಾಗ ಹೋಗ್ತಾವ. ಐದು ಮೂರ್ಲೆ ಹದಿನೈದು, ಐದ್ ನಾಲ್ಕಲೆ ಇಪ್ಪತ್ತು. ಮ ಸ ಅ ಎಷ್ಟು ಬತ್ರಿ, ಹದಿನೈದು ಮತ್ತು ಇಪ್ಪತ್ತರ ಮ ಸ ಅ ಐದು ತಂದ್ರೆ ಬರ್ತದೆ. ನೆಕ್ಸ್ಟ್ ಅದೇ ತರನಾಗಿ ಲ ಸ ಅ ಕಂಡಿಡ. ಹದಿನೈದು ಮತ್ತು ಇಪ್ಪತ್ತರ ಲ ಸ ಅ ನೋಡ್ರಿ, ಯಾವಾಗಲೂ ಲ ಸ ಕಂಡುಹಿಡಿಬೇಕಾಗಿತ್ತಂದ್ರ ಸಣ್ಣ ಅಂಕಿ ನಿಂತೆ ಕಂಡುಹಿಡ್ಕೋತ ಹೋಗ್ಬೇಕು. ಹಾಗಾದ್ರೆ ಫಸ್ಟಿಗೆ ಎರಡರಲ್ಲೇ ಕಂಡುಹಿಡಿತೀನಿ. ಹದಿನೈದಕ್ಕೆ ಹದಿನೈದು, ಎರಡರ ಮುಗಿಯೋದು ಹದಿನೈದು ಇಲ್ಲ, ಹದಿನೈದಕ್ಕೆ ಹದಿನೈದು ಅಷ್ಟೇ ಬರ್ಕೋರಿ. ನೆಕ್ಸ್ಟ್ ಎರಡು ಹತ್ತಲೆ, ನೆಕ್ಸ್ಟ್ ಹದಿನೈದಕ್ಕೆ ಹದಿನೈದು, ಎರಡ ಐದಲೆ, ನೆಕ್ಸ್ಟ್ ಮೂರ್ಲೆ ಮೂರ್ ಐದಲೆ, ಐದಕ್ಕೆ ಐದು, ನೆಕ್ಸ್ಟ್ ಐದ ಒಂದ್ಲೆ. ಹಾಗಾದ್ರೆ ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು. ಲ ಸ ಅ ಎಷ್ಟು ಬತ್ರಿ, ಅರವತ್ತು ಹತ್ತೊಂಬತ್ತು ಬರ್ತದೆ. ಲ ಸ ಅ ಅರವತ್ತು. ಈಗ ಈ ಎರಡು ಸಂಖ್ಯೆಗಳು ಮ ಸ ಅ ಮತ್ತು ಲ ಸ ಗಳ ಗುಣಲಬ್ಧ ಕೇಳೋಣ. ಮ ಸ ಅ ಇಂಟು ಲ ಸ ಅ, ಮ ಸ ಅ ಇಂಟು ಲ ಸ ಅ is equal to ಮ ಸ ಎಷ್ಟು ಬಂದ, ಐದು ಇಂಟು ಅರವತ್ತು ಎಷ್ಟು ಬರ್ತಾರೆ, ಮುನ್ನೂರು. ಮುನ್ನೂರು ಎಷ್ಟು ಬರ್ತಾ ಆನ್ಸರ, ಮುನ್ನೂರು ಅಂತಂದು. ಎಷ್ಟು ಬರುತ್ತೆ ಸರ್ ಅಂದ್ರೆ ಇದಕ್ಕೆ ಒಂದು ಮಾರ್ಕಸಿಗೆ ಈ ಹಿಂದಾಗಿರುವಂಥ ಕ್ವಶನ್ಸ್ ಅನ್ನು ಕೇಳೋಣ. ನೆಕ್ಸ್ಟ್ ಕ್ವಶನ್ ಏನದ, six plus root two root two ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳೋಣ. ಏನಂತಂದ್ರೆ ಸಾಧಿಸತಕ್ಕಂದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳೋಣ. ಈಗ ನೋಡ್ರಿ, ಫಸ್ಟಿಗೆ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಏನಾಗಿರ್ಲಿ ಅಂತಂದ್ರೆ ಬರ್ತೈತಿ, ಭಾಗಲಬ್ಧ ಸಂಖ್ಯೆಯಾಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ.
ನೆಕ್ಸ್ಟ್ ನೋಡಿ, ಈಗ ಭಾಗಲಬ್ಧ ಸಂಖ್ಯೆಗಳು ಯಾವ ರೂಪನಾಗ ಇರ್ತಾವ? ಆರು ಪ್ಲಸ್ ರೂಟ್ ಎರಡು is equal to P by Q ರೂಪ್ನಾಗ ಇರ್ತಾವ. ಬ್ರಕೆಟ್ನಾಗ Q does not is equal to zero. ಏನಾಗಿರ್ಬಾರ್ದು? Q zero ಆಗಿರಬಾರ್ದು ಅಂತ ಹೇಳ್ತಾನ. ಈಗ ನೋಡ್ರಿ, ಈ ಆರನ್ನ ಈಕ್ವಲ್ ಟು ಸೈಡ್ ತಗೊಂಡ್ರೆ ಏನಾಗ್ತದ? ಮೈನಸ್ ಆಗ್ತದ. ರೂಟ್ ಎರಡು is equal to P by Q minus six. ಇಲ್ಲಿ ಆರು. ಈಗ ಈ ಕೆಳಗೆ ಏನಿಲ್ಲ ಅಂದ್ರೆ ಛೇದದಾಗ ಏನಿರ್ತೈತಿ? ಒಂದು ತಂದೇಳಿ ಇರ್ತದ. ಈಗ ರೂಟ್ ಎರಡು, ನೆಕ್ಸ್ಟ್ ನೋಡಿ, ರೂಟ್ ಎರಡು is equal to Q ಮತ್ತು ಒಂದರ ಲಸ ಏನ್ ಬರ್ತೈತಿ? ಕ್ಯೂ ಅಂತಂದೇಳಿ ಬರ್ತದ. ಕ್ಯೂ ಒಂದ್ಲೆ ಒಂದ ಕ್ಯೂಲೆ ಪಿ ಇಂಟು ಒನ್ ಏನಾಗ್ತದ? P minus six Q. ಇದು ಯಾವ ರೂಪನಾಗ ಅದ? ಪಿ ಬೈ ಕ್ಯೂ ರೂಪನಾಗ ಅದ. ಹಾಗಾದ್ರ ಪಿ ಬೈ ಕ್ಯೂ ರೂಪನಾಗ ಇತ್ತಂದ್ರ ಈಗ ಇಲ್ಲಿ ನೋಡ್ರಿ, ರೂಟ್ ಎರಡು is equal to P minus six Q divided by two. P minus six Q divided by two ಒಂದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಭಾಗಲಬ್ಧ ಸಂಖ್ಯೆ ಆಗಿದೆ ಆಗಿದೆ. ಆದರೆ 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 ರೂಟ್ ಎರಡು ಒಂದು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸಂಖ್ಯೆ ಆಗಿದೆ ಆಗಿದೆ. ಆದ್ದರಿಂದ ದೇರ್ಫೋರ್, ಆದ್ದರಿಂದ ನಮ್ಮ ಊಹೆ ಏನಾಗ್ಯದ್ರಿ? ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ ತಪ್ಪಾಗಿದೆ. ಆದ್ದರಿಂದ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟು ಬರೆದ್ರೆ ಅಂದ್ರ ಎಷ್ಟು ಮಾರ್ಕ್ಸ್ ರೀ? ಎರಡು ಮಾರ್ಕ್ಸ್. ಇದು ಇದೇ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತ ಕ್ವಶನ್ ಆಗ್ಯದ್ರಿ. ಎಷ್ಟು? ಎರಡು ಸಾವಿರದ ಇಪ್ಪತ್ತೈದರಾಗ ಎರಡು ಮಾರ್ಕಸಿ ಕೇಳೋಣ ನಾವು. ಈ ತರ ಕೇಳ್ದಂದ್ರೆ ಎರಡು ಮಾರ್ಕಸಿ ಕೇಳ್ತಾನೆ. ಹೌದಾ? ಇಷ್ಟು ಬರೆದ್ರೆ ಅಂದ್ರೆ ಮುಗೀತು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ಏನದ? ಎರಡು ಧನ ಪೂರ್ಣಾಂಕಗಳ ಈ ಮಸ ಲಸಾಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿದೆ. ಒಂದು ಪೂರ್ಣಾಂಕ ಎಷ್ಟಾಗ್ಯದಪ್ರಿ? ಇಪ್ಪತ್ತು. ಆದರೆ ಇನ್ನೊಂದು ಪೂರ್ಣಾಂಕ ಅಥವಾ ಮತ್ತೊಂದು ಪೂರ್ಣಾಂಕವನ್ನ ಕಂಡುಹಿಡಿದು. ಇದನ್ನು ಎರಡ್ ಸಾವಿರದ ಇಪ್ಪತ್ತೈದು ಕೇಳಿದ್ಯದ್ರಿ ಕ್ವಶನ್. ಇದನ್ನ ಎಷ್ಟು ಕೇಳನ್ರಿ? ಈ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಕೇಳ. ಈಗ ನೋಡ್ರಿ, ಆ ಇದ್ರದೊಂದು ಫಾರ್ಮುಲಾ ಅದ. ಏನದಪ್ಪ ಅಂದ್ರೆ formula A into B, A into B is equal to L C M into H C F. ಇದು ಎರಡು, ಒಂದ್ ಮೊದಲನೇ ಸಂಖ್ಯೆ, ಇದು ಎರಡನೇ ಸಂಖ್ಯೆ. ಇವೆರಡರ ಲಸ ಅ ಮತ್ತು ಮಸ ಅ. ಈಗ ನೋಡ್ರಿ, ಇದ್ರಾಗ ಒಂದು ಸಂಖ್ಯೆ ಕೊಟ್ಟಾನ, ಎಷ್ಟತ್ತಂದ್ರೆ ಕೊಟ್ಟಾನ? ಇಪ್ಪತ್ತತ್ತಂದೇಳಿ ಕೊಟ್ಟಾನ. ಇದನ್ನ ಇಪ್ಪತ್ತಷ್ಟೇ ಬರ್ಕೋತೀನಿ. ಈಗ ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಗೊತ್ತಿಲ್ಲ, ಹಾಗಾದ್ರೆ ಬಿ ಬಿ ಎಷ್ಟು ಬರ್ಕೋತೀನಿ. ಲ ಸ ಅ ಎಷ್ಟು ಹೇಳಕತ್ತಾನ್ರಿ? ಲ ಸ ಅ ಅರವತ್ತು. ಕ್ರಮವಾಗಿ ಫಸ್ಟ್ ಮ ಸ ಅದ, ಅದರ ಸರಿ ಲ ಸ ಅ ಅರವತ್ತು ಇಂಟು ಮ ಸ ಅ ಎಷ್ಟದ್ರಿ? ಮ ಸ ಅ ನಾಲ್ಕು ನಾಲ್ಕು. ಈಗ ನೋಡಿ, ಇಪ್ಪತ್ತು ಇಂಟು ಬಿ, ಇಪ್ಪತ್ತು ಇಂಟು ಬಿ ಎಷ್ಟೇ ಬರ್ತದೆ? ಇಲ್ಲಿ ನಂದ್ರ ಇಲ್ಲೊಂದ್ಸಲ ಚೇಂಜಸ್ ಮಾಡ್ಕೊಂಡ್ರೆ ಇಲ್ಲ is equal to ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಸೊನ್ನೆಗೆ ಸೊನ್ನೆ, ಎಷ್ಟು ಬಂತು? ಎರಡು ನೂರ ನಲ್ವತ್ತು. ಈಗ ನೆಕ್ಸ್ಟ್ ಈ ಇಪ್ಪತ್ತನ್ನ ಈಕ್ವಲ್ ಟು ಸೈಡ್ ತೊಗೊಂಡೆ ಅಂದ್ರೆ ಏನಾಗ್ತದ? ಬಾಗಿಲೆ ಆಗ್ತದ. ಬಿ is equal to ಎರಡು ನೂರ ನಲ್ವತ್ತು ಡಿವೈಡೆಡ್ ಬೈ ಇಪ್ಪತ್ತು. ಸೊನ್ನೆ ಕ್ಯಾನ್ಸಲ್, ಸೊನ್ನೆ ಕ್ಯಾನ್ಸಲ್, ಎರಡು ಒಂದಲೆ ಎರಡು ಒಂದಲೆ ಎರಡು ಎರಡಲೆ. ಬಿ is equal to ಎಷ್ಟು ಅಂತಂದ್ರೆ ಗೊತ್ತ್ರಿ? ಬಿ is equal to ಹನ್ನೆರಡು. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಅಥವಾ ಮತ್ತೊಂದು ಸಂಖ್ಯೆ ಎಷ್ಟಾಗಿರ್ತದ? ಹನ್ನೆರಡು ತಂದೇಳಿ ಆಗಿರ್ತದೆ. ಹೌದಾ? ಇದನ್ನು ಎರಡ್ ಸಾವಿರ ಇಪ್ಪತ್ತೈದು ಎಷ್ಟು ಮಾರ್ಕಸಿಗೆ ಕೇಳೋಣಪ್ಪ ಅಂದ್ರ ಎರಡು ಮಾರ್ಕಸಿಗೆ ಕೇಳೋಣ. ಇದು ಎಷ್ಟು ಮಾರ್ಕಸಿಗೆ? ಟೂ ಮಾರ್ಕ್ಸಿಗೆ ಕೇಳೋಣ. ನೆಕ್ಸ್ಟ್ ಹಾಗಾದ್ರ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಈಗ ಇಲ್ಲಿ ಏನ್ ಕೊಟ್ಟಾನ? ಎರಡು ನೂರು is equal to ಎರಡು ಎಂ ಇಂಟು ಐದು ಎನ್ ಆದರೆ ಎಂ ಮತ್ತು ಎನ್ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳ. ಈಗ ನೋಡ್ರಿ, ಈ ಎರಡು ನೂರದನ್ನ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ. ನೋಡಿ, ಯಾವಾಗಲೂ ಅವಿಭಾಜ್ಯ ಅಪವರ್ತನ, ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಹಾಗಾದ್ರ ಇದು ಎರಡ ಒಂದ ನೂರ್ಲೆ, ನೆಕ್ಸ್ಟ್ ಎರಡ ಐವತ್ಲೆ, ನೆಕ್ಸ್ಟ್ ಎರಡು ಇಪ್ಪತ್ತೈದ್ಲೆ, ನೆಕ್ಸ್ಟ್ ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಇದು ಇಪ್ಪತ್ತೈದು ಮೂರು ಮಗ್ಯಾಗಿಲ್ಲ, ಅರ್ಸಲ ಬಿಡು. ನೆಕ್ಸ್ಟ್ ಐದು, ಐದ ಐದಿಲೆ, ನೆಕ್ಸ್ಟ್ ಐದ ಒಂದ್ಲೆ. ಈಗ ನೋಡ್ರಿ ಏನೇನ್ ಬಂದು? ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಐದು. ಈಗ ಎರಡು ಅನ್ನೋದು ಎಷ್ಟು ಸಲ ಬಂದವ? ಮೂರು ಟೈಮ್ಸ್, ತ್ರೀ ಟೈಮ್ಸ್ ಬಂದದ, ಮೂರು ಸಲ ಬಂದದ. ಅದರ ಸಲುವಾಗಿ ಎರಡರ ಘಾತ ಮೂರು ಇಂಟು ಐದರ ಘಾತ ಎರಡು ಅಂತಂದು ಬರ್ತದ.
ಯಾಕಂದ್ರೆ ಐದು ಅನ್ನೋದು ಎಷ್ಟು ಸಲ ರೀ? ಎರಡು ಸಲ. ಹಾಗಾದ್ರೆ ಎಂ ಮತ್ತು ಎನ್ ವ್ಯಾಲ್ಯೂ ಎಷ್ಟು ಬಂತು? ಎಂ ಮತ್ತು ಎಂ ವ್ಯಾಲ್ಯೂ ಎಷ್ಟು ಬತ್ರಿ? ಮೂರು ಅಂತಂದೇಳಿ ಬಂತು. ನೆಕ್ಸ್ಟ್ ಎನ್ ವ್ಯಾಲ್ಯೂ ಎಷ್ಟು ಅಂತಂದೇಳಿ ಬಂತು? ಎರಡು. ಎಂ ವ್ಯಾಲ್ಯೂ ಮೂರು, ಎನ್ ವ್ಯಾಲ್ಯೂ ಎಷ್ಟು ಬತ್ರಿ? ಎರಡು. ಇಷ್ಟು ಬರೋದ್ರಂದ್ರ ಇದು ಒಂದು ಮಾರ್ಕ ಸಿಕ್ಕ, ಹೌದಾ? ನೆಕ್ಸ್ಟ್ ನೋಡ್ರಿ ಕ್ವಶನ್, ಎಪ್ಪತ್ತು ಅನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈಗ ನೋಡ್ರಿ, ಎಪ್ಪತ್ತನ್ನ ಯಾವ ಅಪವರ್ತನ ರೀ? ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಲಕತ್ತನ. ಹಾಗಾದ್ರೆ ಫಸ್ಟಿಗೆ ಎರಡರಲ್ಲಿ ಎರಡ ಮೂರ್ಲೆ ಆರು, ಎರಡ ಐದಲೆ, ಎರಡು ಐದ್ಲೆ ಹತ್ತು, ಎರಡು ಮೂರ್ಲೆ ಆರು, ಎರಡು ಐದ್ಲೆ. ನೆಕ್ಸ್ಟ್ ಮೂರ್ಲೆ ಬರುತ್ತನು ಇಲ್ಲ, ಐದಲ್ಲೇ ಬರ್ತದ, ಐದ ಏಳಲೆ. ನೆಕ್ಸ್ಟ್ ಏಳ ಒಂದಲೆ. ಏನ್ ಬಂತ್ರಿ? ಅವಿಭಾಜ್ಯ ಅಪವರ್ತನ ಗುಣಲಬ್ಧಗಳು ಎರಡು ಇಂಟು ಐದು ಇಂಟು ಏಳು, ಎರಡು ಇಂಟು ಐದು ಇಂಟು ಏಳು. ನೆಕ್ಸ್ಟ್ ಈಗಿದು ಎರಡ್ ಸಾವಿರ ಇಪ್ಪತ್ತೈದು, ಇದನ್ನು ಯಾವತ್ತು ಹೇಳಿದ್ರಿ? ಎರಡ್ ಸಾವಿರ ಇಪ್ಪತ್ತೈದಕ್ಕ ಒನ್ ಮಾರ್ಕ್ ಸಿಕ್ಕಾಗ ಎಷ್ಟು marks? One marks, one mark, one mark ಕೇಳಂದ್ರೆ ಇಲ್ಲಿ ನೋಡ್ರಿ, ಎರಡು ಮತ್ತು ಮೂರರ ಲಸ ಇದು ಗೊತ್ತದ. ಯಾಕಂದ್ರೆ ಇದು ಎರಡು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಮೂರು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆನೇ ಅದ. ಹಾಗಾದ್ರ ಎರಡು ಮತ್ತು ಮೂರು ಅವಿಭಾಜ್ಯ ಸಂಖ್ಯೆಗಳು ಇದ್ವು ಅಂದ್ರೆ ಏನ್ ಮಾಡ್ಕೊಂಡಿರೋದು? ಗುಣಾಕಾರ ಮಾಡ್ಕೊಂಡ್ರೆ ಸಿಗುತ್ತದ, ಹೌದಾ? ಇದು ಬಹು ಆಯ್ಕೆ ಪ್ರಶ್ನೆ ಕೇಳಿದ್ದಾರೆ. ಎರಡ್ ಸಾವಿರ ಇಪ್ಪತ್ತೈದಕ್ಕ ಎರಡ್ ಮೂರ್ಲೆ ಎಷ್ಟು ಆಗ್ತದ? ಆರ ತಂದೇಳಿ ಆಗ್ತದ. ಲಸ ಎಷ್ಟು ಬರ್ತಂದ್ರ ಆರೇ ನೋಡು. ಈಗ ಅವಿಭಾಜ್ಯ ಅಪವರ್ತನ ವಿಧಾನ ಕಂಡುಹಿಡಿದ್ರೆ ಲಸ ಕನ್ನಡಮ ಎರಡ ಒಂದಲೆ, ಮೂರ್ ಅನ್ನೋದೆಲ್ಲ ಮೂರಕ್ ಮೂರ್ ಅಷ್ಟೇ ಬರ್ತದ. ನೆಕ್ಸ್ಟ್ ಒಂದಕ್ಕೊಂದು ಮೂರ್ ಒಂದಲೆ, ಎರಡ್ ಮೂರ್ಲೆ ಎಷ್ಟು? ಆರು. ಲ ಸ ಅ ಎರಡು ಮತ್ತು ಮೂರರ ಲ ಸ ಅ ಎಷ್ಟು ಬಂತು? ಆರು ತಂದ. ಈಗ ಇದು ಒನ್ ಮಾರ್ಕ್ ಕ್ವಶನ್, ಬಹು ಬಹು ಆಯ್ಕೆ ಪ್ರಶ್ನೆ ಕೇಳಿದ್ದೆ, ಮಲ್ಟಿಪಲ್ ಚಾಯ್ಸ್. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.